ನಮಸ್ತೆ, ಎಲ್ಲಿಂದ ಫೋನ್ ಮಾಡ್ತಿರೋದು?
ವಿಜಯನಗರ ಜಿಲ್ಲೆ ಸರ್.
ವಿಜಯನಗರ. ಏನು ಮಾಡ್ಕೊಂಡಿರೋದು ಸರ್?
ನಾವು ವ್ಯವಸಾಯ ಮಾಡ್ತೀವಿ ಸರ್. ನಾವು
ವ್ಯವಸಾಯ. ಕಾರ್ಯಕ್ರಮ ಯಾವಾಗಲಿಂದ ನೋಡ್ತಿದ್ದೀರಿ?
ಒಂದು ವರ್ಷದ ಮೇಲೆ ಆಯ್ತು ಸರ್ ಅದನ್ನು.
ಒಂದು ವರ್ಷದ ಮೇಲಾಯಿತು. ಇದೇ ಮೊದಲನೇ ಸಾರಿ ಕರೆ ಮಾಡಿದ್ದಾ?
ಹೌದು ಸರ್.
ಹ್ಞೂ, ಒಳ್ಳೇದು. ಹೇಳಪ್ಪ,
ಸರ್ ನಾವು ಏನ್ ಸರ್?
ಏನಾದರೂ ಹೇಳ್ಕೊಳ್ಳೋದಿದೆಯಾ? ಏನಾದರೂ ಹೇಳ್ಕೊಳ್ಳೋದಿದೆಯಾ?
ಇದೆ ಸರ್.
ಇದೆ. ಹ್ಞೂ, ಹೇಳಪ್ಪ.
ಸರ್, ನಮಗೆ ಮದುವೆ ಆಗಿದೆ ಸರ್.
ಹ್ಞೂ, ಸರಿ.
ಮೂರ್ ಜನ ಮಕ್ಕಳಿದ್ದಾರೆ, ಇಬ್ರು ಹೆಣ್ಮಕ್ಳು, ಒಬ್ಬ ಗಂಡ್ಮಗ.
ಹ್ಞೂ ಹ್ಞೂ
ಹ್ಮ್, ಮನೆಯಲ್ಲಿ ಭಾರಿ ಪ್ರಾಬ್ಲಮ್ ಸರ್.
ಏನು ಪ್ರಾಬ್ಲಮ್ಮು
ಈಗ ಮನೆಯಲ್ಲಿ ಹೆಣ್ಮಕ್ಳು ಸರಿಯಾದ ರೀತಿಯಲ್ಲಿ ವರ್ತನೆ ಮಾಡ್ತಾ ಇಲ್ಲ.
ಅಂದರೆ ಯಾವ ಥರ?
ಅಂದ್ರೆ ಸರಿ, ತವ್ರ ಮನೆ ಕಡೆ ಜಾಸ್ತಿ ಸರ್ ಎಲ್ಲ.
ಏನಪ್ಪ?
ತವ್ರ ಮನೆ ಕಡೆಗೆ ಜಾಸ್ತಿ ಇದನ್ನ ಟೈಮ್ ಕೊಡ್ತಾರೆ ಸರ್ ಅವ್ರು. ಈ ಕಡೆಗೇನು ನಮ್ಮ ಮನೆ ಕಡೆಗೇನು ಟೈಮ್ ಕೊಡಲ್ಲ.
ತವ್ರ ಮನೆ ಅಂದರೆ ನಿಮ್ಮ ಹೆಂಡತಿ ತವ್ರ ಮನೆ
ಹ್ಞೂ ಸರ್.
ಅಂದರೆ ನೀವು ಮಕ್ಕಳ ಬಗ್ಗೆ ಮಾತಾಡ್ತಿದ್ದೀರೋ, ಹೆಂಡತಿ ಬಗ್ಗೆ ಮಾತಾಡ್ತಿದ್ದೀರೋ?
ಹೆಂಡತಿ ಬಗ್ಗೆ ಮಾತಾಡ್ತೀವಿ ಸರ್. ಮಕ್ಕಳನ್ನು ಸಣ್ಣರಿದ್ರ ಸರ್.
ಮದುವೆ ಆಗಿ ಎಷ್ಟು ವರ್ಷ ಆಯಿತು?
ಏನ್ ಸರ್?
ಮದುವೆ ಆಗಿ ಎಷ್ಟು ವರ್ಷ ಆಯ್ತಪ್ಪ ಅಂದೆ.
ಮದುವೆಯಾಗಿ ಹತ್ತು ಹನ್ನೊಂದು ವರ್ಷ ಸರ್.
ಹನ್ನೊಂದು ವರ್ಷ.
ಹ್ಞೂ ಸರ್.
ಹ್ಞೂ.
ಹನ್ನೊಂದು ವರ್ಷ ಆಯ್ತು ಸರ್ ಮದುವೆಯಾಗಿ. ಇಬ್ರು ಹೆಣ್ಮಕ್ಳು, ಒಬ್ಬ ಗಂಡು ಮಗ.
ಅವ್ರ ತವ್ರ ಮನೆ ಕಡೆಗೆ ಜಾಸ್ತಿ ಒಲವು ಕೊಡ್ತಾರೆ ಅಂತಲ್ಲ?
ಏನ್ ಸರ್?
ಅವ್ರ ತವ್ರ ಮನೆ ಕಡೆ ಜಾಸ್ತಿ ಗಮನ ಕೊಡ್ತಾರೆ ಅಂತ.
ಹೌದು ಸರ್, ಹೌದು.
ನನ್ನ ಧ್ವನಿ ಕೇಳಿಸ್ತಾ ಇದೆಯಾ?
ಕೇಳಿಸ್ತಾ ಇದೆ ಸರ್.
ಹ್ಞೂ, ಸರಿ. ಈಗ ಪ್ರಾಬ್ಲಮ್ ಏನಪ್ಪ?
ಆಮೇಲೆ ಈ ಕಡೆಗೆ ಏನು ಏನೇ ಇರ್ಲಿ, ಇಲ್ಲಿ ಕೆಲ್ಸ ಎಷ್ಟು ನಷ್ಟ ಆಗುತ್ತೆ, ಎಷ್ಟು ಇದ ಇಲ್ಲ, ಒಟ್ಟ ಏನು ಕೇರೆ ಮಾಡಲ್ಲ. ಎಲ್ಲ ಆ ಕಡೆಗೇನೆ, ಅವ್ರ ಅಪ್ಪರ ಮನೆ ಕಡೆಗೇನೆ ಎಲ್ಲ. ಆಮೇಲೆ ಮನೆಯಲ್ಲಿ ನಮ್ಮ ಅಪ್ಪ ಒಂದ್ ಕೆಲಸ ಮಾಡ್ ತಪ್ಪು ಮಾಡ್ತಾರೆ ಸರ್. ಹೆಂಗಂದ್ರೆ ಅವ್ರದೇ ಆದ ಒಂದ್ ಹಿಡಿತ ಸಾಧಿಸ್ತೈತೆ ಸರ್ ಮನೇಲಿ. ನಮ್ಮ ಅಪ್ಪ ಅವರು ಚೆನ್ನಾಗಿದ್ದಾರೆ.
ಹ್ಞೂ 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 ಹ್ಞೂ
ನಮ್ಮ ಮಾವ, ನಮ್ಮ ಅಪ್ಪ, ನಮ್ಮ ಅಕ್ಕ ಎಲ್ಲ ಚೆನ್ನಾಗಿದ್ದಾರೆ.
ಹ್ಞೂ ಹ್ಞೂ.
ಎಲ್ಲಾ ನಮ್ಮ ಅಪ್ಪಂದೇ ಸರ್ ನಡೆಯೋದು ಇಲ್ಲಿ ಮನೆಯಲ್ಲಿ. ಆತ ಹೇಳಿದ್ದೆ ಆಗ್ಬೇಕು ಮನೆಯಲ್ಲಿ.
ಅಲ್ಲ, ಈಗ ನಿಮ್ಮ ತಂದೆದು ನಡೆಯೋದ್ರಿಂದ, ನಿಮ್ಮ ಹೆಂಡತಿ ತವ್ರ ಮನೆ ಕಡೆ ಗಮನ ಕೊಡೋದ್ರಿಂದ ಮನೆಗೇನು ಸಮಸ್ಯೆ ಆಗ್ತಾ ಇದೆ?
ಹ್ಮ್. ಮನೆಗೆ ಏನಂದ್ರೆ ಸರ್, ಈಗ ಇಲ್ಲಿ ಕೆಲ್ಸ ನಾವು ಹಗ್ಲೆಲ್ಲ ಕೆಲ್ಸ ಮಾಡಿ ಬಂದಿರ್ತೀವಿ ಸರ್ ಹೊಲದಲ್ಲಿ.
ಹ್ಞೂ
ಕೆಲ್ಸ ಮಾಡಿ ಬಂದ್ರೆ ಏನು ಸರಿಯಾಗಿ ಇದು ಮಾಡಲ್ಲ. ಫೋನ್ ಮಾಡೋದು ಬರೇ ಇದೆ, ಫೋನ್ ಎಲ್ಲ ಚೆಕ್ ಮಾಡೋದು, ಇವೇ ನೂರೆಂಟು ಸಮಸ್ಯೆ. ಅವ್ರ ಅಪ್ಪರ್ ಮಾತಾಡೋದು, ಇಲ್ಲಿದೆಲ್ಲಾ ಅವ್ರ ಅಪ್ಪರಿಗೆ ಹೇಳೋದು.
ಹ್ಞೂ
ಇದೇ ಒಂದ್ ಸಮಸ್ಯೆ. ಆಮೇಲೆ ಇಲ್ಲಿ ಕೆಲಸ ಮಾಡಲ್ಲ, ಊಟ ನಿದ್ದೆ ಮನೆ ಕೆಲ್ಸ ಅಷ್ಟೇ. ಇಲ್ಲಿ ಕೆಲ್ಸ ಎಷ್ಟು ನಷ್ಟ ನಷ್ಟ ಎಷ್ಟಾಗಕತೈತಿ, ಲಾಭ ಎಷ್ಟೈತಿ, ಏನು ಟೆನ್ಷನ್ ಇಲ್ಲ ಸರ್ ಅವ್ರಿಗೆ.
ಮತ್ತು ಕೆಲಸ ಕೆಲಸ ಯಾರು ಮಾಡ್ತಾರೆ? ಕೆಲಸ ಯಾರು ಮಾಡ್ತಾರಪ್ಪ? ಕೆಲಸ ಯಾರು ಮಾಡ್ತಾರಪ್ಪ?
ಅಲ್ಲಿ
ಮತ್ತೆ
ಏನ್ ಸರ್?
ಕೆಲಸ ಯಾರು ಮಾಡ್ತಾರೆ ಎಂದೆ?
ಕೆಲ್ಸ ನಾವೇ ಮಾಡ್ತೀರಿ ಸರ್ ಹೊಲದಲ್ಲೆಲ್ಲ. ಅವ್ರು ಏನು
ಹೊಲದ ಬಿಡಪ್ಪ, ಮನೇದು ಯಾರು ಕೆಲಸ ಮಾಡ್ತಾರೆ?
ಅವರೇ ಸರ್, ಏನಿಲ್ಲ, ಅದೇ ಬಟ್ಟಿ ಕಸ ಮುಸ್ರಿ ಇದೇ ಮಾಡೋದು, ಬರೇ ಮಕನದು, ಫೋನ್ ಅಪ್ಪರಿಗೆ ಫೋನ್ ಮಾಡೋದು, ಇದೇ ಕೆಲಸ.
ಬಟ್ಟೆ ಒಗೆಯೋದು, ಅಡುಗೆ ಮಾಡೋದು, ಪಾತ್ರೆ ತೊಳೆಯೋದು ಇದೆಲ್ಲ ಕೆಲಸ ಅಲ್ವಾ?
ಆಮೇಲೆ ನಮ್ಮ ಅಮ್ಮಾರು ಕೂಡ ಮಾಡ್ತಾರೆ ಸರ್. ಆದ್ರೆ ನಮ್ಮ ಅಮ್ಮಾರ ಮಾಡ್ತಾರ ಅಂದ್ರೆ ಬಾಳ ನಮ್ಮ ಅಮ್ಮಾರ ಮಾಡ್ತಾರೆ ಸರ್, ಅವರ ಕಡಿಮೆ. ಬರೀ ಅಪ್ಪರ ಚಿಂತಿನೇ ಜಾಸ್ತಿ, ಅವ್ರ ಅಪ್ಪರ ಕಡೆ ಚಿಂತಿನೇ ಜಾಸ್ತಿ.
ಅಲ್ಲ, ಹನ್ನೊಂದು ವರ್ಷ ಆಯಿತು ಅಂತೀಯಲ್ಲಪ್ಪ, ಇದನ್ನು ಮೊದಲಿಂದ ಸರಿ ಮಾಡಬೇಕು ತಾನೆ?
ಆಮೇಲೆ ನಮ್ಮ ಅಪ್ಪರು ಒಂದ್ ಸ್ವಲ್ಪ ಏನಂದ್ರೆ ಅವರು ಅವ್ರು ಅವ್ರ ಮೇಲೆ ಪ್ರೀತಿ ಜಾಸ್ತಿನೋ ಏನೋ ಗೊತ್ತಿಲ್ಲ,
ಹ್ಞೂ ಹ್ಞೂ
ಅವ್ರನ್ನ ಸ್ವಲ್ಪ ಮುದ್ದಾಗಿ ಬೆಳೆಸಿದಾರೆ ಬಂದಾಗ್ಲಿದ್ದ.
ಹ್ಞೂ
ಆಮೇಲೆ ಈಗ ನಾವು ಇಬ್ರು ಅಣ್ಣ ತಮ್ಮ ಸರ್.
ಹ್ಞೂ
ನಮ್ಮ ಅಣ್ಣಗೆ ಇಲ್ಲೇ ಅದೇನೆ, ನಾವು ಬೇರೆ ಆಗಿದೀವಿ ಈಗ.
ಹ್ಞೂ
ನಮ್ಮ ಅಣ್ಣ ನಾನು ಚೆನ್ನಾಗಿದೀವಿ ಸರ್.
ಹ್ಞೂ
ಈಗ ನಮ್ಮ ಅಪ್ಪರು ನಮ್ಮ ಅಣ್ಣರು ಬೀಗ್ರ ಕಡೆಗೆ ಏನು ತಲೆ ಕೆಡಿಸ್ಕೊಳಲ್ಲ ಅವು, ಇವ್ರ ಕಡೆಗೆ ಬಾರಿ ತಲೆ ಕೆಡಿಸ್ತಾರೆ.
ಹ್ಞೂ
ಇವ್ರು ನಮ್ಮ ಅಪ್ಪರು ಒಳ್ಳೆ ಅವ್ರು ಇದ್ರಲ್ಲಿದ್ದ ನಮ್ಮ ಹೆಣ್ಮಕ್ಳು ನಮ್ಮ ಅಪ್ಪನ ಬೆಂಬಲಲ್ಲಿದ್ದ ನನ್ನ ಹೆಂಡತಿ ಮಾತಾಡೋದು ಸ್ವಲ್ಪ ಇವೆಲ್ಲ ಜಾಸ್ತಿ ಸರ್, ಅತಿ ಹೆಚ್ಚಾಗಿ ಮಾತಾಡೋದು. ಅಪ್ಪರ್ ಕೂಡ ಮಾತಾಡೋದಂತಲ್ಲ, ಮನೆಯಲ್ಲಿ ಒಂದ್ ಸ್ವಲ್ಪ ನೇರವಾಗಿ ಎಲ್ಲಿ ಹೋಗಂಗಿಲ್ಲ, ಎಲ್ಲಿ ಹೋಗಿದ್ರಿ
ನೋಡಪ್ಪ, ಇಲ್ಲಿ ನಿನ್ನ ಪ್ರಶ್ನೆಯಲ್ಲಿ ಸ್ಪಷ್ಟತೆ ಇಲ್ಲ, ಬಟ್ ಒಂದು ಅರ್ಥ ಮಾಡ್ಕೊಳ್ಳಪ್ಪ, ಕೇಳಿಸ್ಕೊ ಕೇಳಿಸ್ಕೊಳ್ಳಪ್ಪ ಕೇಳಿಸ್ಕೊಳ್ಳಯ್ಯ ಕೇಳಿಸ್ಕೊಳ್ಳಯ್ಯ.
ಎಲ್ಲ ಪ್ರಾಬ್ಲಮ್ ಕೊಡ್ತಾರೆ ಸರ್ ನಮಗೆ. ಏನ್ ಅವ್ರು ಸರಿ ಇದೇನೋ ನಮ್ದು ಸರಿ ಇಲ್ವೋ ಹೇಳಿ ಸರ್.
ಇಲ್ಲಿ ವಿಚಾರ, ಇಲ್ಲಿ ಇವತ್ತು ಪರಿಸ್ಥಿತಿ ಹೇಗಿದೆ, ಇದೊಂದು ಸಮಸ್ಯೆ ಅಲ್ಲ ಅಂತ ನಾನು ಹೇಳಲ್ಲ. ಆದರೆ ಇವೆಲ್ಲ ನೀವು ನೀವು ಕೂತು ಸರಿ ಮಾಡ್ಕೊಳ್ಬೇಕಾದ್ದೇ ಹೊರತು, ಈಗ ಈಗ ನಾನು ಸರಿ ನಿಮ್ಮ ಹೆಂಡತಿ ಬಗ್ಗೆ ಹೇಳಿದೆ, ನಾನು ಇಲ್ಲಿ ಕೂತ್ಕೊಂಡು ಇಲ್ಲ ಹಂಗಿರ್ಬೇಕಾಯಿತು, ಆಕೆ ಹಿಂಗಿರ್ಬೇಕು, ಈಗ ನಾನು ಇಲ್ಲಿಂದ ಅದನ್ನು ಹೇಳಿದ್ರೆ ಅರ್ಥ ಇಲ್ಲ ಅದಕ್ಕೆ. ಆಕೆ ನನ್ನ ಜೊತೆ ಮಾತಾಡಿದ್ರೆ ನಾನು ಹೇಳ್ಬೋದು, ನೋಡಮ್ಮ ನೀನು ಹೀಗಿರು ತಾಯಿ, ಹೀಗಿರು ಅಂತ. ಈಗ ನೀವು ಅರ್ಥ ಮಾಡ್ಕೊಳ್ಳಿ, ತವ್ರ ಮನೆ ಜೊತೆ ಮಾತಾಡೋದು ಇದು ಹೆಣ್ಣಿಗೆ ಆ ತವ್ರ ಮನೆ ವ್ಯಾಮೋಹ ಇದ್ದೇ ಇರುತ್ತೆ.
ಹೌದು ಸರ್.
ಆದರೆ ತೀರಾ ತಾನು ಬಂದಿರುವ ಮನೆಯ ಪರಿಸ್ಥಿತಿಯನ್ನು ಹಾಳು ಮಾಡುವಷ್ಟು ಇರಬಾರ್ದು. ಆದರೆ ಇದನ್ನು ಬಹಳ ಹಿಂದೆ ಮದುವೆಯಾದ ಈ ಹೊಸದರಿಂದ ತಿದ್ದುಕೊಂಡು ಬರಬೇಕು.
ಇಲ್ಲ ಸರ್, ಅದು ಇಲ್ಲಿ ಕೆ ಇಲ್ಲಿದ್ ಏನೇ ಆಗ್ಲಿ ಕೇರೆ ಮಾಡಲ್ಲ ಸರ್. ಒಟ್ಟು ಅಲ್ಲಿದು ಇಲ್ಲಿ ವಿಷಯ ಎಲ್ಲ ಅಲ್ಲಿಗೆ ಹೇಳೋದು. ಅವ್ರ ಅಮ್ಮ ಕೂಡ ಅದೇ ತರ ಇದಾರೆ ಸರ್.
ಈಗ ಹೊಲಕ್ಕೆ ಕಳಿಸೋದು ಇದನ್ನೆಲ್ಲ ಮೊದಲಿಂದ ರೂಢಿ ಮಾಡಿಲ್ವಾ?
ಸರ್ ಬರ್ತಾರೆ, ಒಂದಿನ ಬಂದ್ರೆ ಮಲ್ಕೊಂಬಿಡ್ತಾರೆ ಸುಮ್ನೆ. ನನಗೆ ಅದನ್ನ ಐತೈತಿ, ಏನ್ ಬೇಕಾಗಿ ಮಾಡ್ತಾರೋ ಏನ್ ಕರೆಗೂ ಮಾಡ್ತಾರೋ ಗೊತ್ತಿಲ್ಲ. ನನಗ ತಲೆ ನೋವು, ಹೊಟ್ಟೆ ನೋವು, ಸುಮ್ನೆ ಏನೋ ಒಂದ್ ಎರಡ್ ದಿನ ಕೆಲಸ ಮಾಡಿದ್ರೆ ಅಲ್ಲೇ ನಾಲ್ಕನೇ ದಿನ, ಈ ವಾರ ಕೆಲಸ ಮಾಡಿದ್ರೆ ಮುಂದ್ ವಾರ ಇಲ್ಲ.
ಈಗ ನೋಡಪ್ಪ, ಮನೆಯಲ್ಲಿರೋ ಹಿರಿಯರೇ ಅದಕ್ಕೆ ಬೆಂಬಲವಾಗಿರಬೇಕಾದ್ರೆ ಇಲ್ಲಿ ನನ್ನ ಮಾತು ಪ್ರಯೋಜನಕ್ಕೆ ಬರೋದಿಲ್ಲ.
ಹ್ಞೂ ಸರ್.
ಆದರೆ ನೀವೊಂದು ಅರ್ಥ ಮಾಡ್ಕೊಳ್ಳಿ, ಏನೋ ಮನೆ ಇಡೀ ಮನೆ ತಲೆ ತಗ್ಗಿಸುವಂಥ ಕೆಲಸ ಆಕೆ ಏನು ಮಾಡ್ತಾ ಇಲ್ಲ.
ಹ್ಞೂ ಸರ್.
ಅರ್ಥ ಆಯ್ತಲ್ಲಪ್ಪ?
ಇಲ್ಲ ಸರ್. ಹಾ, ಅಲ್ಲ ಅದೇನು ಸರ್.
ಯಾರಿಂದಲೂ ಹೋಗಿ ಯಾರ ಜೊತೆ ಅಕ್ರಮ ಸಂಬಂಧ ಇಟ್ಕೊಂಡು ನಿಮಗೆ ಗೊತ್ತಿಲ್ಲ, ಕೇಳಿಸ್ಕೊಳಪ್ಪ.
ಇಲ್ಲ, ಆ ತರ ಏನಿಲ್ಲ ಸರ್. ಹ್ಞೂ ಸರ್.
ಈ ಈಗ ನೀನು ಇಷ್ಟೊತ್ತು ಏನು ಹೇಳ್ದಲ್ಲ, ಇದು ನಿಮ್ಮ ಅಪ್ಪ ಆದವರು, ನಿಮ್ಮ ಅಮ್ಮ ಆದವರು, ಅತ್ತೆ ಮಾವ ಅನಿಸಿಕೊಂಡವರು ಆ ವಿಚಾರದಲ್ಲಿ ಸ್ವಲ್ಪ ಬಿಗಿ ಮಾಡಿದ್ರೆ ಅದು ಮೊದಲಿಂದ ಸರಿ ಹೋಗಬೇಕಾದ ವಿಚಾರ.
ಹ್ಮ್. ಹ್ಮ್.
ಅದು ಯಾವುದೋ ಹನ್ನೊಂದು ವರ್ಷ ಆದಮೇಲೆ, ಮೂರು ಮಕ್ಕಳಾದ ಮೇಲೆ ಅಂದರೆ ಆ ತವರು ಮನೆಯ ವ್ಯಾಮೋಹ ತಾನು ಬಂದಿರುವ ಗಂಡನ ಮನೆಯ ಬೆಳಕನ್ನು ಆರಿಸುವಷ್ಟಿರಬಾರ್ದು.
ಹೌದು ಸರ್.
ಅರ್ಥ ಆಯ್ತಲ್ಲ? ಈ ವಿಚಾರದಲ್ಲಿ ನಿನ್ನ ತಂದೆಯ ಬೆಂಬಲ ಎಲ್ಲಿವರೆಗೂ ಇರುತ್ತೆ, ನಾನಲ್ಲ, ಕೃಷ್ಣ ಬಂದು ಹೇಳಿದ್ರು ಆಕೆ ಸರಿ ಹೋಗಲ್ಲ.
ಹೌದು. ಹೌದು ಸರ್.
ಹಾಗಾಗಿ ಬಂದಷ್ಟು ತಗೊಂಡ್ಬಿಡ್ಬೇಕು ಬುದ್ಧಿವಂತರು. ಈಗ ಆಕೆ ಇದ್ದಂಗಿದ್ದು ಬಿಡ್ಲಿ ಅಂತ ನಾನು ಹೇಳ್ತಾ ಇಲ್ಲ, ಆದರೆ ಏನಾದರೂ ಕೆಲಸ ಮಾಡಿಸ್ಕೊಳ್ಬೇಕು ಅಂದರೆ ನಾವೊಬ್ಬರು ಕೂಲಿ ಆಳು ಕರೆದಿದ್ರು ಕೂಡ, ಏ ನಾನು ಕೂಲಿ ಕರೆದಿದ್ದೀನಿ, ಅವ್ನು ನಾನು ಹೇಳ್ದಂಗೆ ಮಾಡಬೇಕು ಅನ್ನಬಾರ್ದಂತ ಈ ಕಾಲದಲ್ಲಿ.
ಹ್ಮ್. ಹೌದು ಸರ್, ಅನ್ನಂಗಿಲ್ಲ.
ಏನಾದರೂ ಕೆಲಸ ಆಗಬೇಕಂದ್ರೆ ಅಪ್ಪಯ್ಯ ದಮ್ಮಯ್ಯ ಏನಪ್ಪ ಒಂಚೂರು ಮಾಡಿಕೊಡೆ, ಹೌದು ನಾವೇ ದುಡ್ಡು ಕೊಡ್ತೀವಿ, ನಾವು ಹೇಳ್ದಂಗೆ ಕೇಳಬೇಕು ಹೌದು, ಆದರೆ ಈ ಕಲಿಯುಗದಲ್ಲಿ ಹಾಗೆ ಮಾಡಬಾರ್ದು.
ಹೌದು.
ದಮ್ಮಯ್ಯ ಅನ್ಸ್ಕೊಂಡು ಅಂದರೆ ನನ್ಗೆ ಆಕೆ ಹೇಗಿರಬೇಕು, ಎಲ್ಲ ನಮ್ಮ ಮನೆಯ ಕೆಲಸಗಳಿಗೆ, ಮನೆಯ ಆಗು ಹೋಗುಗಳಿಗೆ, ಮನೆಯ ಲಾಭ ನಷ್ಟಗಳಿಗೆ, ಮನೆಯ ಒಳ್ಳೆಯದು ಕೆಟ್ಟದ್ದಕ್ಕೆ ಆಕೆ ತಲೆ ಹಾಕಬೇಕು, ತವರು ಮನೆಯ ವ್ಯಾಮೋಹವನ್ನು ಬಿಟ್ಟು ಇಲ್ಲಿ ಎಲ್ಲವನ್ನು ನೋಡ್ಕೊಳ್ಬೇಕು ಅನ್ನೋದು ನಿಮ್ಮ ಆಸೆ ಅಲ್ಲ. ಹಾಗೆ ಅದೆಲ್ಲದಕ್ಕೂ ಆಕೆ ಬರಬೇಕು ಅಂದರೆ ಅದನ್ನು ಜುಟ್ಟಿಡ್ದು ಮಾಡಿಸ್ಲಿಕ್ಕೆ ಆಗಲ್ಲ.
ಆಗಲ್ಲ ಸರ್. ಹೌದು.
ಹೌದಲ್ಲಪ್ಪ? ಈಗ ಈಗ ಕಾಲ ಬದಲಾಗ್ಬಿಟ್ಟಿದೆ. ಅದು ಒಂಚೂರು ರಫ್ ಆಗಿ ಕೇಳಿದ್ರೆ ಅವರು ಬೇರೆ ಏನೋ ನಿರ್ಧಾರ ತಗೊಳ್ತಾರೆ.
ಹೌದು. ಹೌದು ಸರ್.
ಈಗ ನಾನು ಹೇಳೋದು, ಮಕ್ಕಳು ಬೆಳೀತಾ ಇದ್ದಾವೆ, ತವ್ರ ಮನೆಗೆ ಏನೋ ನಿನ್ನ ಮನೆ ಹಣ ತಗೊಂಡೋಗಿ ಏನೋ ಕೊಡ್ತಾ ಇಲ್ಲ, ಹೌದಲ್ಲಪ್ಪ?
ಹ್ಞೂ ಸರ್. ಮಕ್ಕಳು ಇಲ್ಲ ಸರ್, ದುಡ್ಡು ಗಿಡ್ಡು ಎಲ್ಲ ಕದಿಯೋ ಚಾಳೆ ಇದೆ ಸರ್. ಇಲ್ಲಿ ತಗೊಂಡೋಗಿ ಅಲ್ಲಿಗೆ ಕೊಡ್ತಾ ಇದಾರೆ ಸರ್ ಅವರು ಎಲ್ಲ.
ದುಡ್ಡು
ಆ ತರ ಆ ತರ ಚಾಳಿ ಕೂಡ ಇದೆ ಸರ್ ಅವ್ರು.
ಅಲ್ಲ, ದುಡ್ಡು ಕದು ದುಡ್ಡು ಕತ್ಕೊಂಡೋಗಿ ಕೊಡೋ ಚಾಳಿ ಕೂಡ ಇದೆಯಾ?
ಹೌದು ಸರ್, ಇದೆ
ಅದು ನಿಮ್ಮ ಕಣ್ಣಾರೆ ನೋಡಿದ್ದೀರಾ?
ಸರ್. ಕಣ್ಣಾರೆ ನೋಡಿದೆ ಅನ್ನಕ್ಕಿಂತ ನೈಟ್ ಮಕ್ಕಂಡಲ್ಲಿ ಬಕ್ಕನನ್ನು ಎತ್ಕೊಂಡು ಹೋಗಿ ತಗೊಂಡಿಲ್ಲ, ನಾನು ದೇವರಾಣೆಗೂ ತಗೊಂಡಿಲ್ಲ, ಹಂಗ ಹಿಂಗ ಅಂತ ಪ್ರಮಾಣ ಎಲ್ಲ ಮಾಡ್ತಾರೆ ಸರ್.
ಅಲ್ಲ ಸರ್, ರಾತ್ರಿ ದುಡ್ಡು ಬಕ್ಕಂದಾಗ ಇಟ್ಕೊಂಡ್ ಮಕ್ಕಂದ್ರೆ ಬೆಳಗ್ಗೆ ನೋಡಿದ್ರೆ ನಾನ್ ಜಲ್ದಿ ಎದ್ದ್ ಕೆಲ್ಸಕ್ ಹೋದ್ರೆ
ಹ್ಞೂ
ಅಲ್ಲೇ ಹಾಸಿಗೆ ತಾನೇ ಬಿದ್ದಿರ್ಬೇಕದು.
ಹ್ಞೂ
ಸಾಯಂಕಾಲ ಇದೆ, ಬೆಳಗ್ಗೆ ಆ ಅಕ್ಕಿ ತಾನೇ ಸಿಗ್ಬೇಕು. ಕೇಳಿದ್ರೆ ನಾನ್ ತಗೊಂಡಿಲ್ಲ.
ಹಾಸಿಗೆ ಇಟ್ಟು ಮಲ್ಕೊಳ್ಳುವಷ್ಟು ದುಡ್ಡು ಜಾಸ್ತಿ ಆಗೈತಾ?
ಇಲ್ಲ ಸರ್, ಅದು ಏನೋ ನೂರು ಐದ್ನೂರು ಏನೋ ಸಾಯಂಕಾಲ ಎಲ್ಲೋ ಇಸ್ಕೊಂಬಂದೆ, ಹಂಗ ಬಕ್ಕಣದಾಗ ಇಟ್ಕೊಂಡೆ.
ಸರಿ ಆಯಿತು, ನಿಮ್ಮ ಹೆಂಡತಿ ಎತ್ಕೊಂಡು ಅಲ್ಲೆಲ್ಲೋ ಜೀರಿಗೆ ಡಬ್ಬದಲ್ಲಿ ಮಡಗಿರ್ಬೋದು, ಅದನ್ನು ತವ್ರ ಮನೆಗೆ ಕೊಟ್ಟಿದ್ದಾರೆ ಅಂತ ನೀವ್ಯಾಕೆ ಭಾವಿಸ್ತೀರಾ?
ಕೇಳಿದ್ರೆ ಇಲ್ಲ ಅಂತಂದ್ರ ಸರ್, ಸಿಕ್ಕಿಲ್ಲ ಅಂತಂದ್ರ. ಕೇಳಿದೀನಿ.
ಸಿಕ್ಕಿಲ್ಲ ಸರಿನಪ್ಪ, ಆಯಿತು, ತವ್ರ ಮನೆಗೆ ಕೊಟ್ಟಿದ್ದಾರೆ ಅಂತ ಯಾಕೆ ಭಾವಿಸ್ತಾ ಇದ್ದೀರಾ? ನೋಡಪ್ಪ, ಇಲ್ಲಿ ಇಲ್ಲಿ ನೀವು ಮಾಡೋ ಎಡವಟ್ಟು ಅಂದರೆ ಒಂದು ಇಡೀ ಮನೆಯ ಮೇಲೆ ಆಪಾದನೆ ಹೊರಿಸ್ಬೇಕಂದ್ರೆ ನಾನು ಅದನ್ನು ಕಣ್ಣಾರೆ ನೋಡಿರಬೇಕು.
ಅದೇ. ಹ್ಞೂ ಸರ್.
ಈಗ ನಮ್ಮ ಮನೆಯಲ್ಲಿ ಒಂದು ವಸ್ತು ಕಳ್ತನ ಆಗಿದೆ ಅಂದರೆ, ಇಲ್ಲ ಯಾರೋ ಕಳ್ಳ ಬಂದು ಅದನ್ನು ತಗೊಂಡೋಗಿ ಪಕ್ಕ, ಈಗ ನನಗೆ ಯಾರೋ ಶತ್ರುಗಳಿರ್ತಾರೆ, ಇಲ್ಲ ಅವನು ಕದ್ಕೊಂಡೋಗಿ ಅಲ್ಲಿಗೆ ಹಾಕಿದ್ದಾನೆ, ನಾನು ಅಲ್ಲೇ ಅಲ್ಲಿಗೆ ತಗೊಂಡೋಗಿ ಕೊಟ್ಟಿದ್ದಾರೆ ಅಂತ ಹೇಳ್ಬೇಕಂದ್ರೆ ಕದ್ದಿರೋದನ್ನೇ ನಾನು ನೋಡಿಲ್ಲ, ಮತ್ತು ಅವನು ಅದನ್ನು ಎಲ್ಲಿಗೋ ಕೊಟ್ಟಿದ್ದಾನೆ ಅನ್ನೋದ್ರ ಬಗ್ಗೆ ಖಾತ್ರಿ ಎಲ್ಲಿ ಬಂತು?
ಹ್ಮ್.
ಹೌದಲ್ಲಪ್ಪ? ಮೊದಲು ನೋಡಪ್ಪ, ಇಲ್ಲಿ ಈ ಈ ಒಟ್ಟಾರೆ ಪ್ರಕರಣವನ್ನು ನಾನು ಹೇಳ್ತಾ ಇರೋದು ಇಡೀ ಮನೆ ತಲೆ ತಗ್ಗಿಸುವಂಥದ್ದೇನಲ್ಲ.
ಇಲ್ಲ ಸರ್, ಅಂತದೇನಿಲ್ಲ.
ಈಗ ಅಡುಗೆ ಮಾಡ್ತಿದ್ದಾಳೆ, ಮಕ್ಕಳಿಗೆ ನೋಡ್ಕೊಳ್ತಿದ್ದಾರೆ, ಅಷ್ಟೋ ಇಷ್ಟೋ ನಡೀತಾ ಇದೆ, ಹೊರಗಡೆ ಹೋಗಿ ನೀನು ಕೆಲಸ ಮಾಡ್ಕೊಂಡು ಬರ್ತೀಯ.
ಆಮೇಲೆ
ಬಟ್ ಸಮಸ್ಯೆ ಅಂದರೆ ಪೂರ್ಣ ಪ್ರಮಾಣದಲ್ಲಿ ಒಂದು ಮನೆಯ ಸೊಸೆಯಾಗಿ ಒಂದು ಮನೆಯ ಬೆಳಕಾಗಿ ಆಕಿ ಇಲ್ಲ ಅಂತ ಅಷ್ಟೇ, ಹೌದಲ್ಲ?
ಆಮೇಲೆ ಸರ್, ತವ್ರ ಮನೆಗೆ ಕಳಿಸ್ತಿದ್ರೆ ಕಳಿಸಿದ್ರೆ ಬೇಯಿಸಿರ್ತಾರೆ ಸರ್. ಕಳಿಸಿಲ್ಲ, ಮುಂದಿನ ವಾರ ಹೋಗಂತಿ ಕೆಲಸ ಐತಿ ಅಂತ ಹೇಳಿದ್ರೆ
ಹ್ಞೂ
ಆ ಹಾಸಿಗೆ ಮುಚ್ಕೊಂಡ್ ಮಕ್ಕೊಂಡ್ಬಿಡ್ತಾರೆ.
ನೋಡಪ್ಪ, ಇದಕ್ಕೆ ನಾನು ಎಷ್ಟು ಹೇಳಿದ್ರು ಇದಕ್ಕೆ ಏನೋ ಒಂದು ಸಮಸ್ಯೆ ಇದೆ. ಬಟ್ ನಾನು ಹೇಳೋದು ಇದೊಂದು ದೊಡ್ಡವ್ರು ಕೂತು ಸರಿ ಮಾಡಪ್ಪ, ಅಥವಾ ನೀನು ನಾನು ಹೇಳೋದು ಆಗಲೇ ಹೇಳಿದ್ನಲ್ಲ, ಅಯ್ಯ ಎಂದರೆ ಸ್ವರ್ಗ, ಎಲ್ಲವೋ ಎಂದರೆ ನರಕ. ಏಯ್ ಇದನ್ನು ಮಾಡೆ ಬೇಡ, ಏನು ಆಗಬೇಕು ಅದನ್ನು ಬಹಳ ಬುದ್ಧಿವಂತಿಕೆಯಿಂದ ಮಾಡಿಸ್ಕೊ. ಮಕ್ಕಳಾಗಿದ್ದಾವೆ, ಈ ಹಂತಕ್ಕೆ ಬಂದು ನೀವು ದೂರ ಹೇಳ್ಕೊಂಡು ಕೂತ್ಕೊಂಡ್ರೆ ಆಗಲ್ಲ.
ಆಮೇಲೆ
ಇರೋವಷ್ಟು ದಿನ, ಯಾಕಂದರೆ ಮದುವೆಯಾಗ ಹನ್ನೊಂದು ವರ್ಷ, ಮೂರು ಮಕ್ಕಳು, ಬಹಳ ದೂರ ಪ್ರಯಾಣ ಮಾಡಿಬಿಟ್ಟಿದ್ದೀರಾ ಆಲ್ರೆಡಿ, ಹೌದಲ್ಲಪ್ಪ?
ಹೌದು ಸರ್, ಹೌದು.
ಇಲ್ಲಿ ಬಂದು ಇವೆಲ್ಲ ತೀರಾ ನ್ಯಾಯಕ್ಕೆ ಸೇರಿಸಿ ನ್ಯಾಯ ಮಾಡಿಸಿ ಸರಿ ಮಾಡುವಂಥ ವಿಚಾರ ಇಷ್ಟು ದೊಡ್ಡ ವಿಚಾರ ಏನಲ್ಲ, ಇವೆಲ್ಲ ಬಹಳ ಚಿಕ್ಕ ಪುಟ್ಟದವು. ಅದನ್ನು ಚಿಕ್ಕದಾಗಿದ್ದಾಗಲೇ ಅದನ್ನು ಚಿಕ್ಕದಾಗೆ ನೋಡಿ. ಅಯ್ಯೋ ಮನೆ ಮುಳುಗುವಂಥದ್ದೇನೋ ಮಾಡ್ತು, ದುಡ್ಡು ಕಾಸಿನ ವಿಚಾರದಲ್ಲಿ ಹಾಕಿ ಕೇಳದೆ ಹೋದರೆ ನೀವು ಹಂಚ್ಕೊಳ್ಳಿ, ಏಯ್ ನೋಡೆ ಈ ದುಡ್ಡು ಇಲ್ಲಿ ಮಡಗಿರೆ ನಾನು ಈಸ್ಕೊಳ್ತೀನಿ, ನೆಕ್ಸ್ಟು ಚೀಟಿ ಕಟ್ಟಬೇಕು, ಇದು ನಲ್ಲಿ ಮಡಗಿರು ಅಂದರೆ ನೀವು ಜವಾಬ್ದಾರಿ ಹೊರಿಸ್ಬೇಕು.
ಆಮೇಲೆ ನೋ
ಈಗೇನಾಗ್ಬಿಡುತ್ತೆ, ನಾವಿಬ್ಬರನ್ನ ಕೆಲ್ಸಕ್ಕೆ ತಗೊಂಡಿರ್ತೀವಿ ಅಂದ್ಕೊಳ್ಳಿ, ಅವ್ರಿಗೆ ನಾವು ಏನೋ ಒಂದು ಜವಾಬ್ದಾರಿ ವಹಿಸಿ ಅದನ್ನು ಮಾಡಿಲ್ಲ ಅಂದರೆ ಅವ್ರು ತಪ್ಪಿತಸ್ಥರು ಅನ್ಬೋದು.
ಹ್ಮ್.
ನಾವು ಅವ್ರಿಗೆ ಜವಾಬ್ದಾರಿನೇ ವಹಿಸಿಲ್ಲ. ಕೆಲವೊಬ್ಬರು ಅವರೇ ಜವಾಬ್ದಾರಿ ಕೇಳಿ ಪಡ್ಕೊಳ್ತಾರೆ, ಇನ್ನು ಕೆಲವೊಬ್ಬರಿಗೆ ಆ ಶಕ್ತಿ ಇರೋದಿಲ್ಲ, ಹೌದಲ್ಲ?
ಇಲ್ಲ ಸರ್, ಎಲ್ಲಾ ಶಕ್ತಿನೂ ಇದೆ.
ನಾನು ಹೇಳೋದು ಕೇಳಪ್ಪ, ನೀನು ಹಣಕಾಸು ವಿಚಾರದಲ್ಲಿ ಆಕೆಯನ್ನು ಇನ್ವಾಲ್ವ್ ಮಾಡ್ಕೊಳ್ಳೋ ಪ್ರಯತ್ನ ನೀನು ಮಾಡು.
ಅಲ್ಲ ಸರ್, ಒಂದ್ ನಿಮಿಷ. ಹ್ಮ್.
ಹಣ ಕೊಡು, ಅಲ್ಲಿಡೋ ಕೇಳು, ಈ ಕೆಲಸ, ಈ ಇಷ್ಟು ಹಣ, ಈ ಈ ನಾನು ಕೇಳ್ದ ಕುಡಿಯುವಂತೆ, ಹೀಗೆ ನಾನಾ ರೀತಿಯಲ್ಲಿ ನೀವು ಆಕೆಯನ್ನು ಇನ್ವಾಲ್ವ್ ಮಾಡ್ಕೊಳ್ಬೇಕೇ ಹೊರತು, ನೀವು ನೋಡಿ ಸರ್ ಒಂದು ಹೇಳ್ತೀನಿ, ನೀವು ಕಂಪ್ಲೇಂಟ್ ಹೇಳ್ಕೊಂಡು ಕೂತ್ಕೊಂಡಷ್ಟು ಈ ಈ ಈ ಜನ್ಮ ನಾಳೆ ಮುಕ್ತಾಯ ಆಗುತ್ತೋ ನಾಡಿದ್ದು ಮುಕ್ತಾಯ ಆಗುತ್ತೋ ಗೊತ್ತಿಲ್ಲ. ಹೇಳ್ತಾ ಕೂತ್ರೆ ಏನು ಬಂತು?
ಹೌದು
ಅಬ್ಬಬ್ಬ ಅಂದರೆ ನೀವು ಸ್ವರ್ಗ ಹೋಗ್ತೀರ ಅಷ್ಟೇ.
ಹೌದು ಅಷ್ಟೇ ಸರ್, ಅಷ್ಟೇ.
ಮಕ್ಕಳನ್ನ ವಿಶ್ವಾಸಕ್ಕೆ ತಗೊಳ್ಳಿ. ಹೆಂಡತಿ, ನಾನು ಹೇಳಿದ್ನಲ್ಲ, ಮಾರ್ಕೆಟಿಂದ ಹಣ್ಣು ತಂದಿದ್ದೀವಿ, ಮನೆಗೆ ಬಂದಾಗ ಗೊತ್ತಾಯಿತು ಅರ್ಧ ಕೆಟ್ಟು ಹೋಗಿದೆ ಅಂತ. ಅರ್ಧ ಕೆಟ್ಟು ಹೋಗಿದೆ ಅಂತ ಎಸೆಯೋದು ಒಂದು ಕಡೆ ಆದರೆ, ಅರ್ಧ ಕೆಟ್ಟು ಹೋಗಿರೋದನ್ನು ಸೈಡ್ಗೆ ಕುಯ್ದಾಕಿ ಇನ್ನು ಮಿಕ್ಕಿರೋದನ್ನು ತಿನ್ನಬೇಕು. ಅದೇ ಹಣೆ ಬರ, ಏನು ಮಾಡ್ಲಿಕ್ಕಲ್ಲ, ಹೌದಲ್ಲ?
ಹೌದು ಸರ್, ಅದೇ.
ತರಬೇಕಾದ್ರೆ ಎಚ್ಚರಿಕೆಯಿಂದ ತರಬೇಕು, ಹೌದಲ್ಲ?
ಹೌದು ಸರ್.
ಹಾಗಾಗಿ ಇರುವುದರಲ್ಲೇ ತೃಪ್ತಿ ಪಟ್ಕೊಳ್ಳಿ. ಯಾಕಂದರೆ ಇಲ್ಲಿ ಕೆಲವು ಫೋನ್ ಮಾಡ್ತಾರಲ್ಲ ಸರ್, ಏನಲೇ ಅನ್ನೋ ಮಟ್ಟಕ್ಕಿದ್ದಾರೆ ಹೆಂಡ್ತಿದ್ದೀರಿ ಕೆಲವೊಬ್ಬರಿಗೆ.
ಇದಾರೆ ಸರ್, ಇದಾರೆ.
ನಾನಿರೋದೇ ಹಿಂಗೆ ಕೊಣೋ.
ಆಮೇಲೆ ಅವ್ರ ಅಪ್ಪರು ಕೂಡ ಸರ್ ಈಕಿ ಕಡೆ ಬೆಂಬಲನೇ ಯೋಚನೆ ಮಾಡ್ತಾರೆ. ಆಮೇಲೆ ಇವ್ರಿಗೆ ಒಂದ್ ಸ್ವಲ್ಪ ವೀಕ್ನೆಸ್ ಏನಂದ್ರೆ ಸರ್, ತಲೆಯಲ್ಲಿ ಒಂದ್ ಸ್ವಲ್ಪ ನರಗಳು ವೀಕ್ ಆಗಿದಾವ ಅಂತಂದೇಳಿ ಮೆಡಿಸಿನ್ ಕೊಡಿಸ್ತಾ ಇದೀವಿ ಸರ್.
ಹ್ಞೂ ಹ್ಞೂ
ಮೆಡಿಸಿನ್ ಶಿವಮೊಗ್ಗ.
ಸೈಕಿಯಾಟ್ರಿಸ್ಟ್ ಹತ್ರನಾ?
ಏನ್ ಸರ್?
ಸೈಕಿಯಾಟ್ರಿಸ್ಟ್ ಹತ್ರ.
ಹ್ಞೂ ಸರ್. ಏನ್ ಸರ್, ನಾವು ಶಾಲೆ ಓದಿಲ್ಲ ಸರ್, ಅದೆಲ್ಲ ಗೊತ್ತಾಗಲ್ಲ.
ಸರಿ ಸರ್, ಆಯಿತು. ಈಗ ನಾನು ಹೇಳೋದು, ಈಕೆಯದು ಅಷ್ಟು ದೊಡ್ಡ ಆಪಾದನೆ ಏನಲ್ಲ, ಇದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಬೇಡಿ. ಪ್ರೀತಿಯಿಂದ ನೀವೇ ಹೋಗಿ, ಏನು ತೊಂದರೆ ಇಲ್ಲ, ನೀವೇ ಸೋಲಿ, ಪರವಾಗಿಲ್ಲ. ಆಕೆಗೇನೋ ಮಾನಸಿಕವಾಗಿ ಚಿಕ್ಕ ಪುಟ್ಟ ಎಲ್ಲ ಸರಿ ಇರೋರೇ ಎಡವಟ್ಟು ಮಾಡ್ತಿದ್ದಾರೆ, ಅವ್ರಿಗೇನೋ ಮಾನಸಿಕವಾಗಿ ಸ್ವಲ್ಪ ನೋವಿದೆ, ತೊಂದರೆ ಇದೆ ಅಂತ ಗೊತ್ತಾದಾಗ ಅದನ್ನು ದೊಡ್ಡದು ಮಾಡೋದು ಬೇಡ. ನಿಮ್ಮ ತಂದೆಯನ್ನು ಮೊದಲು ಸರಿ ಮಾಡ್ಕೊಳ್ಳಿ. ನಿಮ್ಮ ತಂದೆ ಸ್ವಲ್ಪ, ಯಾಕಂದರೆ ಹಿರಿಯರು ಅನಿಸಿಕೊಂಡವರೇ, ಎಡ್ ಮೇಷ್ಟ್ರೇ ಹೋಗಿ ಆಟ ಆಡ್ಕೊಳ್ಳಿ ಅಂದರೆ ಮಾಮೂಲಿ ಮೇಷ್ಟ್ರುಗಳು ಏನು ಕಾಪ ಮಾಡ್ಕೊಳಕ್ಕಾಗುತ್ತೆ?
ಇಲ್ಲ ಸರ್, ನಮ್ಮ ಅಪ್ಪರಿಗೆ ಒಂದ್ ಹಿಡಿತ ಸರ್. ಈಗ ಅವರೇ ಯಜಮಾನಿಕೆ ಮಾಡ್ತಾ ಇದಾರೆ. ನಮ್ಮಪ್ಪ, ನಾನು, ನಮ್ಮಮ್ಮ, ನಮ್ಮ ಹೆಂಡತಿ, ಮಕ್ಕಳು ಒಂದೇ ಮನೇಲಿ ಇದೀವಿ. ನಮ್ಮಣ್ಣ, ನಮ್ಮ ಅಣ್ಣನ ಹೆಂಡತಿ, ಮಕ್ಕಳು ಒಂದ್ ಕಡೆ ಇದಾರೆ. ಆಮೇಲೆ ಕೆಲ್ಸ ಎಲ್ಲ ಏಕ್ ಮಾಡ್ತಾ ಇದೀವಿ. ಆಮೇಲೆ ಇವ್ರಿಗೆ ಏನಂದ್ರೆ, ನಮ್ಮ ಅಪ್ಪರಿಗೆ ಒಂದು ಏನಂದ್ರೆ ಸರ್, ಅವ್ರ ಕಡೆಗೆ ಕೊಟ್ರೆ ನನ್ನ ಮಾತು ಕೇಳಲ್ಲ ಅನ್ನೋ ಒಂದು ದುರಾಸೆ ಅಪ್ಪನಲ್ಲಿದೆ. ಒಂದು.
ಸರಿನಪ್ಪ, ಈಗ ನಾನು ಹೇಳೋದು ಸಾಧ್ಯವಾದರೆ ನಿಮ್ಮ ಹೆಂಡತಿಯನ್ನು ಒಮ್ಮೆ ಮಾತಾಡಿಸಿ, ಕೌನ್ಸ್ಲಿಂಗ್ ಅಟೆಂಡ್ ಮಾಡಿ, ಈ ನಂಬರಿಗೆ ಪರ್ಸ್ನಲಾಗಿ ಮೆಸೇಜ್ ಮಾಡಿ, ನಾನು ಮಾತಾಡ್ತೀನಿ. ಬಟ್ ಇಲ್ಲಿ ನಾನು ಏನು ಹೇಳಿದ್ರು ಇದು ಮುಕ್ತಾಯವಾಗದೇ ಇರೋದು. ಯಾಕಂದರೆ ಒಂದು ಹೇಳಿದ್ರೆ ಒಂದು ಹೇಳ್ತಾ ಇದ್ದೀರಾ, ಒಂದು ಪರಿಹಾರ ಹೇಳಿದ್ರೆ ಮತ್ತೊಂದೇನೋ ಹೇಳ್ತಾ ಇದ್ದೀರಾ. ಸೊ ಇದೆಲ್ಲ ನಾನು ಒಂದು ಮಾತು ಹೇಳ್ತೀನಿ, ನೀವು ಈ ಮನಸ್ಥಿತಿಯಲ್ಲಿ ಹೋದರೆ ಆದಷ್ಟು ಬೇಗ ನಿಮ್ಮ ಆರೋಗ್ಯನೂ ಕಳ್ಕೊಳ್ತೀರಾ, ಈ ಮನೆಯಲ್ಲಿ ನಿಮ್ಮ ಗೌರವವನ್ನು ಕಳ್ಕೊಳ್ತೀರಾ. ಎಚ್ಚರವಾಗಿರಿ, ಶುಭವಾಗಲಿ.
ಕೆಲವೊಂದು ಸಮಸ್ಯೆಗಳೇ ಹಾಗೆ. ಈಗ ಈಗ ಅವರು ಹೇಳಿದ್ದು ಸಮಸ್ಯೆ ಅಲ್ಲ ಅಂತ ನಾನು ಹೇಳ್ತಾ ಇಲ್ಲ, ಬಟ್ ಆ ಹೆಣ್ಣು ತೀರಾ ಮನೆ ಹಾಳು ಮಾಡುವಂಥದ್ದೇನು ಮಾಡ್ತಾ ಇಲ್ಲ ಒಂದು. ಅಂಡ್ ಹೆಣ್ಮಕ್ಳು ಅರ್ಥ ಮಾಡ್ಕೊಳ್ಬೇಕು, ಗಂಡನ ಮನೆಗೆ ಬಂದಾಗ ತೀರಾ ಗಂಡನ ಮನೆಯ ಪರಿಸ್ಥಿತಿ, ಗಂಡ ನೀಚ, ಕುಡುಕ, ಅವನು ಸರಿ ಇಲ್ಲ, ಈ ಮಟ್ಟಿಗೆ ಒಬ್ಬ ಕೊಲೆಗಾರ, ಅವನೊಬ್ಬ ಸರಿನೇ ಇಲ್ಲ ಅಂತ ಗೊತ್ತಾದಾಗ ನೀವು ಅವನನ್ನು ವಿರೋಧ ಮಾಡಿ ಹೊರಗಡೆ ಹೋಗಿ. ಆದರೆ ಇಂಥ ಏನೂ ಇಲ್ಲ, ಅಲ್ಲಿ ಎಲ್ಲವೂ ಚೆನ್ನಾಗಿದೆ ಅಂದಾಗ ನಿಮಿಷ ನಿಮಿಷಕ್ಕೂ ಹೋಗ್ತಾ ಅವ್ರ ಮನೇಲಿ ಕೂತ್ಕೊಳ್ಳೋದು, ನಿಮಿಷ ನಿಮಿಷಕ್ಕೂ ಹೋಗಿ ಈ ಅದಕ್ಕೆ ಹೇಳ್ತಾರಲ್ಲ ನಮ್ಮಲ್ಲಿ, ಜಾಲಿಯ ಗಿಡ ನೆರಳಲ್ಲ, ತವರು ಮನೆ ಎಂದಿಗೂ ಸ್ಥಿರವಲ್ಲ. ತವರು ಮನೆ ಒಂದು ಹಂತ ಆದಮೇಲೆ, ಒಂದು ವಯಸ್ಸಿಗೆ ಬಂದಾದ ಮೇಲೆ ಅದೊಂದು ನೆಂಟರು ಮನೆ, ಹೋಗೋದು, ಒಂದಷ್ಟು ದಿನ ಇರೋದು, ಬರೋದು ಅಷ್ಟೆ. ಹೆಣ್ಣಿಗೆ ಅದು ವರವೂ ಹೌದು, ಶಾಪ ಅಂತ ಹೇಳಲಿಕ್ಕಾಗಲ್ಲ. ಆಕೆ ತಾಯಿ ಆಗೋದು ಗಂಡನ ಮನೆಯಿಂದ, ತಾಯಿ ಸ್ಥಾನ ಸಿಗೋದು ಗಂಡನಿಂದ, ಮುತ್ತೈದೆ ಭಾಗ್ಯ ಸಿಗೋದು ಗಂಡನಿಂದ, ಇಡೀ ಬದುಕು ಒಂದು ಒಂದು ಇಡೀ ಮನೆಯನ್ನು ಬೆಳಗುವ ಭಾಗ್ಯ ಸಿಗುವುದು ಗಂಡನ ಮನೆಯಿಂದ. ಅಂದರೆ ಯೌವನದವರೆಗೂ ತಂದೆ ಮನೆಯಲ್ಲಿದ್ದ ಆಮೇಲೆ ಇನ್ನೊಂದು ಮನೆಗೆ ಹೋದಾಗ ತಾಯಿ ಸ್ಥಾನ, ಸೊಸೆ ಸ್ಥಾನ, ಮುತ್ತೈದೆ ಸ್ಥಾನ, ಎಲ್ಲ ಸ್ಥಾನವೂ ಹೆಂಡತಿ ಸ್ಥಾನ ಎಲ್ಲವೂ ಸಿಗುವುದು ಗಂಡನ ಮನೆ. ನೀವು ಆ ಮನೆಯನ್ನು ಅದ್ಭುತ ಮಾಡಬೇಕು. ನೀವು ಅಲ್ಲೋಗಿಯೂ ಮತ್ತೆ ಈ ಕಡೆ ನೋಡಿ ಬೇಡ ಅನ್ನಲ್ಲ, ಆದರೆ ತೀರಾ ಅತಿ ಆಗಬಾರ್ದು. ಒಳ್ಳೇದಾಗಲಿ. ಈ ವಿಚಾರದಲ್ಲಿ ಆದಷ್ಟು ತಾಳ್ಮೆ ಇಟ್ಕೊಳ್ಳಪ್ಪ. ಹ್ಞೂ ನನಗರ್ಥ ಆಗುತ್ತೆ. ದುಡಿ, ತಂದೆಗೆ ತಂದು ಕೊಡಿ, ಏನು ತೊಂದರೆ ಇಲ್ಲ. ಬಟ್ ಯಾವಾಗ ಇಡೀ ಸ್ವಲ್ಪ ಒಬ್ಬ ಗಂಡನಾಗಿ ಒಂದು ಸ್ವಲ್ಪ ಸ್ಟ್ರಿಕ್ಟಾಗಿರಬೇಕು. ಏನೇ ಹೆಂಡತಿ ಒಳ್ಳೆಯವರಿದ್ದರೂ ಕೂಡ ಹಣಕಾಸಿನ ವಿಚಾರದಲ್ಲಿ, ಆ ವಿಚಾರದಲ್ಲಿ, ಈ ವಿಚಾರ ಸ್ವಲ್ಪ ಸ್ಟ್ರಿಕ್ಟಾಗಿರೋದು ಕಲಿಬೇಕು. ಇದು ಮೊದಲಿಂದ ಆಗಬೇಕು, ಇಲ್ಲೆಲ್ಲೋ ಮಧ್ಯದಲ್ಲಿ ಬಂದಾದರೆ ಆಗಲ್ಲ. ಅದು ಮೊದಲಿಂದ ಫ್ರೀ ಬಿಟ್ಬಿಟ್ಟು ಅದಕ್ಕೆ ಗಿಡವಾಗಿ ಬಗ್ಗದ್ದು ಮರವಾಗಿ ಬಗ್ಗೀತೆ ಅಂತ ಹೇಳ್ತಾರೆ. ನೀವು ಚಿಕ್ಕದ್ರಲ್ಲೇ ಸರಿ ಮಾಡೋದು ಬಿಟ್ಟು ದೊಡ್ಡದಾದಾಗ ಅಯ್ಯೋ ನಮಗೆ ಬೇಕಾದಂಗೆ ಬಗ್ಗುತ್ತಾ ಇಲ್ವಲ್ಲಪ್ಪ, ಹೆಂಗೆ ಬಗ್ಗುತ್ತೆ, ಬಲ್ತು ಹೋಗ್ಬಿಟ್ಟಿರುತ್ತೆ. ಹ್ಞೂ ಒಳ್ಳೇದಾಗಲಿ. ಈಗ ಮುಂದಿನ ಕರೆ ತಗೊಳ್ಳುವ.
ಹಲೋ,
ನಮಸ್ತೆ.
ನಮಸ್ತೆ ಸರ್.
ನಮಸ್ತೆ, ನನ್ನ ಧ್ವನಿ ಕೇಳ್ತಾ ಇದೆಯಾ?
ಹಾಂ, ಕೇಳಿಸ್ತಾ ಇದೆ ಸರ್.
ಎಲ್ಲಿಂದ ಫೋನ್ ಮಾಡ್ತಿರೋದು?
ಸರ್, ತುಮಕೂರು ಗ್ರಾಮಾಂತರ.
ನಿಮ್ಮ ಧ್ವನಿ ನನಗೆ ಕೇಳ್ತಾ ಇಲ್ಲ.
ತುಮಕೂರು ಗ್ರಾಮಾಂತರ ಸರ್.
ಧ್ವನಿ ಸ್ಪಷ್ಟವಾಗಿಲ್ಲ, ಜೋರಾಗಿಲ್ಲ.
ತುಮಕೂರು ಗ್ರಾಮಾಂತರ ಸರ್ ಮಾತಾಡ್ತಾ ಇರೋದು, ಅಶೋಕ್ ಅಂತ.
ಧ್ವನಿ ಜೋರಾಗಿಲ್ಲಪ್ಪ, ನನಗೆ ಕೇಳಿಸ್ತಾ ಇಲ್ಲ.
ಹಂಗೆ ರೀ ಸರ್.
ಹಲೋ
ಸರ್, ಅಶೋಕ್ ಅಂತ ತುಮಕೂರು ಗ್ರಾಮಾಂತರದಿಂದ.
ಅಶೋಕ್, ಈ ಮುಂಚೆ ಫೋನ್ ಮಾಡಿದ್ರಿ?
ಹೌದು ಸರ್, ತುಮಕೂರು ಗ್ರಾಮಾಂತರದಿಂದ ಸರ್.
ಈ ಮುಂಚೆ ಫೋನ್ ಮಾಡಿದ್ರಲ್ವಾ ಸರ್?
ಹಾಂ, ಇಲ್ಲ ಫೋನ್ ಮಾಡಿರ್ಲಿಲ್ಲ, ಒಂದ್ಸಲಿ ಮೆಸೇಜ್ ಮಾಡಿದ್ದೆ ಅರಣ್ಯ ಇಲಾಖೆ ಸಿಬ್ಬಂದಿ ಅಂತ.
ಸಿಬ್ಬಂದಿ ಎಲ್ಲಿಂದ ಮಾಡ್ತಿರೋದು?
ಹಾಂ ಹಾಂ, ತುಮಕೂರು ಗ್ರಾಮಾಂತರ
ತುಮಕೂರು. ಏನು ಮಾಡ್ಕೊಂಡಿರೋದು?
ಅರಣ್ಯ ಇಲಾಖೆ ಸಿಬ್ಬಂದಿ ವರ್ಗ ಸರ್.
ಓಕೆ, ಹಾಗೆ ಇರಪ್ಪ, ಹಾಗೆ ಇರಪ್ಪ. ಈ ಮುಂಚೆ ಫೋನ್ ಮಾಡಿದ್ರಲ್ವಾ ಸರ್?
ಇಲ್ಲ ಸರ್, ಫೋನ್ ಮಾಡಿಲ್ಲ
ಓಕೆ, ಸರಿ ಆಯಿತು. ಕಾರ್ಯಕ್ರಮ ಯಾವಾಗಲಿಂದ ಕೇಳ್ತಿದ್ದೀರಿ?
ಸರ್. ಸುಮಾರು ಒನ್ ಇಯರ್ ಮೇಲಾಯ್ತು. ಅರಣ್ಯ ಇಲಾಖೆಯಲ್ಲಿ ನಿಮ್ಗೆ ಹೇಳಿದ್ನಲ್ಲ, ನಮ್ಮ ಸಿಬ್ಬಂದಿ ವರ್ಗಕ್ಕೆಲ್ಲ ಬ್ಲೂಟೂತ್ ಕನೆಕ್ಷನ್ ಮಾಡಿ ಅವರಿಗೆಲ್ಲ ಕೇಳಿಸ್ತಿದ್ದೀನಿ ಅಂತ ಹೇಳಿದ್ನಲ್ಲ, ಮೆಸೇಜ್ ಹಾಕಿದ್ದೆ ನಿಮಗೆ ಆಲ್ರೆಡಿ.
ಓಹೋ ಹೋ ಹೋ, ಈಗ ನೆನಪಾಯಿತು ನೆನಪಾಯಿತು. ಹ್ಞೂ, ಒಳ್ಳೆಯದು.
ಹಾಂ,
ಹೇಗಿದ್ದೀರಪ್ಪ?
ಚೆನ್ನಾಗಿದ್ದೀನಿ ಸರ್. ನಿಮ್ಮ ಕಾರ್ಯಕ್ರಮನು ಬೆಳಿಗ್ಗೆ ಹೊತ್ತು ಕೆಲವು ಹೆಣ್ಮಕ್ಳಿಗೆ ಅವರು ಹೇಳ್ತಾರೆ ಮಾತಾಡ್ಬೇಕು ಅಂತ, ಅವ್ರು ಸಂಜೆ ಹೊತ್ತು ಸಿಗಲ್ವಲ್ಲ, ನರ್ಸರಿ ವರ್ಕ್ ಮಾಡ್ತಾರೆ ಹೆಣ್ಮಕ್ಳುಗಳು.
ಓ ಹೋ ಹೋ ಹೋ,
ಹಂಗಾಗಿ ನಾವು ಏನ್ ಮಾಡಿದ್ದೀನಿ ಅಂದ್ರೆ, ನನ್ನ ಮೊಬೈಲಿಂದ ಒಂದು ಬ್ಲೂಟೂತ್ ಸೆಟ್ಟಿಗೆ ಎರಡನ್ನೂ ಇದನ್ನ ಸೇವ್ ಮಾಡಿರ್ತೀನಿ, ಅದಕ್ಕೆ ಹಾಕ್ತೀನಿ, ಪ್ಲೇ ಮಾಡ್ತೀನಿ ಹೋದ ಫ್ರೀ ಇದ್ದಾಗೆಲ್ಲ.
ಓಕೆ.
ಅವರೆಲ್ಲ ಹೆಣ್ಮಕ್ಳು ಮಾತಾಡೋದು ಕೇಳಿಸ್ಕೊಂತಿರ್ತಾರಲ್ಲ, ಎಷ್ಟೋ ಜನ ಕೆಲವರು ನಿಮ್ಮ ಮಾತು ಕೇಳಿ ಅಳ್ತಾನೆ ಇರ್ತಾರೆ, ಕೆಲವರು ಖುಷಿ ಪಡ್ತಾರೆ.
Oh okay okay okay,
ನಾನು ಈಗ ಕೂತಿದ್ದೆ ಲೈವ್ ಅಲ್ಲಿ, ಅಕಸ್ಮಾತ್ ಆಗಿ ನಾನೊಂದ್ಸರಿ ಮಾತಾಡ್ಬೋದಲ್ವಾ ಅಂತ ನಾನು ಟ್ರೈ ಮಾಡಿದೆ sir.
great great great, thank you thank you. ಬಹಳ ಖುಷಿ, ಯಾಕಂದರೆ ಆ ಕಾರ್ಯಕ್ರಮವನ್ನು.
ಅದು ನಿಮಗೆ ಹೇಳ್ದೆ, ನಿಮಗೆ ಒಂದು ಸಾರಿ ಯಾರೋ ಎಣ್ಣೆ ಕುಡಿಯೋ ವಿಚಾರನೂ ನಿಮಗೆ ಮೆಸೇಜ್ ಮಾಡಿದ್ದೆ.
ಹ್ಞೂ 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 ಹ್ಞೂ
ಅದು ನಾನು ಕೇಳ್ಕೊಂಡು ನಾನು ಅದು ಬೇಡ ಅಂತಲೇ ನಿಷೇಧ ಮಾಡಿ ನೆಮ್ಮದಿಯಾಗಿದ್ದೀನಿ.
Wow, <laughs> great. ಈ ಕೆಲಸ ಸಿಕ್ಕಿ ಎಷ್ಟು ವರ್ಷ ಆಯಿತು?
ಅದು ನಿಮಗೆ ಮೆಸೇಜ್ ಮಾಡಿದ್ನಲ್ಲ ಸರ್, ಅದು ನಿಮಗೆ ಮೆಸೇಜ್ ಮಾಡಿದ್ದೆ ನಾನು
ಈ ಕೆಲಸ ಕೆಲಸ ಸಿಕ್ಕಿ ಎಷ್ಟು ವರ್ಷ ಆಯಿತು?
ಸರ್. ಆಲೆ ಹನ್ನೊಂದು ಇಯರ್ ಅಷ್ಟು, ಹನ್ನೊಂದು ವರ್ಷ ಆಯ್ತು.
ಓಹೋ ಹೋ ಹೋ, ಅಂದರೆ ನಿಮ್ಮದು ಸ್ವಂತ ತುಮಕೂರೇನಾ?
ಹನ್ನೊಂದು ಸರ್, ತುಮಕೂರು ಗ್ರಾಮಾಂತರ, ಬುಗುನಹಳ್ಳಿ ಅಂತ ಗ್ರಾಮ.
ಗ್ರಾಮ ಅಂತ. ಒಳ್ಳೇದು ಒಳ್ಳೇದು. ಮದ್ಯಪಾನವನ್ನು ತ್ಯಜಿಸಿದ್ದೀರಿ ಮತ್ತು ಹೆಣ್ಣುಮಕ್ಕಳಿಗೆ ಈ ಕಾರ್ಯಕ್ರಮವನ್ನು ಕೇಳಿಸ್ತೀರಿ, ಅದಕ್ಕೆ ಶರಣು ಶರಣಾರ್ಥಿ.
ಹ್ಮ್,
ಆ ನಿಮ್ಮ ದೊಡ್ಡತನ ಅದು. ಒಳ್ಳೆಯದನ್ನು ನಾನು ಕೇಳೋದಷ್ಟೇ ಅಲ್ಲ, ನಾಲ್ಕು ಜನ ಕೇಳಿಸ್ಬೇಕು ಅನ್ನೋ ಆ ಬುದ್ಧಿ ಇದೆಯಲ್ಲ, ಅದು ಪುಣ್ಯದ ಕೆಲಸ.
ಹೌದು ಹೌದೌದು.
ಹ್ಞೂ, ಒಳ್ಳೆಯದಾಗಲಿ. ಏನಾದರೂ ಹೇಳೋದಿದೆಯಾ?
ಏನಿಲ್ಲ ಸರ್, ಜೀವನ ನಿಮ್ಮ ವಾಯ್ಸ್ ಕೇಳ್ಕೊಂಡು ಜೀವನ ಸಾಗಿಸ್ತಾ ಇದ್ದೀನಿ. ಮೊನ್ನೆ ಜನವರಿ ಒಂದನೇ ತಾರೀಕು ಹೊಸ ವರ್ಷ ದಿವಸನೇ ಮದುವೆ ಮಾಡ್ಕೊಂಡೆ.
<laughs> ಏನು ಸರ್ ಏನು ಸರ್?
ಹೊಸ ವರ್ಷ ದಿವಸನೇ ಮದುವೆ ಮಾಡ್ಕೊಂಡೆ, ಜನವರಿ ಒಂದನೇ ತಾರೀಕೆ
ಓ ಹೌದಾ? ಎಷ್ಟು ವರ್ಷ ಈಗ ನಿಮಗೆ?
ಸರ್. ಈಗ ನನಗೆ ಏಜು ತರ್ಟಿ ಸೆವೆನ್ ಇದೆ.
Thirty seven. ಈ ಈ ಓದು ಹೊಸ ವರ್ಷದಲ್ಲಿ ಮದುವೆ ಮಾಡ್ಕೊಂಡ್ರಿ.
ಈ ಹ್ಞೂ ಈಗ ಹೊಸ ವರ್ಷದಲ್ಲೇ ಒಂದನೇ ತಾರೀಕೆ ಮದುವೆ ಮಾಡ್ಕೊಂಡೆ
ಹಾಂ, ನಿಮ್ಮ ಶ್ರೀಮತಿಯವರು ಏನು ಮಾಡ್ಕೊಂಡಿರೋದು?
ಸರ್. ಅವರು ಅಂದರೆ ಗಾರ್ಮೆಂಟ್ಸಲ್ಲಿ ಇದ್ದರು.
ಓಕೆ
ಹ್ಞೂ, ಅವರು ಭೀಮಸನದಲ್ಲಿ ಇದ್ದರು. ಅವರಿಗೆ ತಂದೆ ಇಲ್ಲ ಪಾಪ.
ಓಕೆ
ಅವರು ಎಷ್ಟೋ ಸಲ ಇವತ್ತು ಅವರು ಉಳಿಯಾರಿ ಮದುವೆಗೆ ಹೋಗಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಅವರು ಒಂದ್ಸಲಿ ಮಾತಾಡಬೇಕು ಅಂತಿದ್ರು.
ಸರಿ ಸರಿ, ಅವ್ರು ಬಂದಾಗ
ಅವ್ರಿಗೂ ಸಂಜೆ ಹೊತ್ತು ನೈಟ್ ಹೊತ್ತು ಮಲಗ್ಬೇಕಾದ್ರೆ ಬ್ಲೂಟೂತ್ ಹಾಕಿ ಕೊಡ್ತೀನಲ್ಲ ಕಿವಿಗೆ, ಇಯರ್ಫೋನಲ್ಲಿ ಕೇಳ್ತಾ ಇರ್ತಾರೆ.
ಹ್ಞೂ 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 ಹ್ಞೂ
ನಾವು ಕೆಲವ್ರಿಗೆ ಎಲ್ಲರಿಗೂ ಸಜೆಷನ್ ಮಾಡ್ತೀನಿ, ಕೇಳ್ರಿ ಕೇಳ್ರಿ ಅಂತ. ನಾವು ಫ್ರೀಯಾಗಿದ್ದಾಗೆಲ್ಲ ಏನಂದ್ರೆ ಪಾರ್ಕಲ್ಲಿ ಇನ್ನೇನು ಅಧಿಕಾರಿ ಆಗಿರ್ತಾರೆ, ಸುಮ್ ಕೂತಿರ್ತೀವಲ್ಲ, ಬೇರೆದ್ ಕೇಳೋಕ್ಕಿಂತ ಕೇಳ್ರಿ, ಎಲ್ಲರಿಗೂ ಕೇಳ್ರಿ ಅಂತ ಕೇಳಿಸ್ತೀವಿ.
<laughs> Thank you thank you. ಹ್ಞೂ
ಅದೊಂದು ಅದೇ ವಿಚಾರಕ್ಕೆ ಖುಷಿ ನಮಗೆ. ಈಗ ನಿಮ್ಮ ಮಾತು ಅವ್ರು ಯಾರೋ ಒಂದ್ಸಲಿ ಕುಡಿಯೋದು ಬಿಟ್ಟ, ಇನ್ನೊಂದ್ಸಲಿ ಮಾತ್ರೆ ನುಂಗ, ಮತ್ತೆ ಬಿಟ್ಟ, ಮತ್ತೆ ಶುರು ಮಾಡ್ಕೊಂಡ ಅಂತಾರ. ನೀವು ಅವತ್ತು ನಗ್ತಾ ಇದ್ರಲ್ಲ,
<laughs> ಹೌದು,
ಅದು ನನಗೆ ಆಲ್ರೆಡಿ ನಾನು ವಾಟ್ಸಪ್ ನಂಬರ್ ನಿಮಗೆ ಅವತ್ತೇ ಹೇಳಿ ಪ್ರತಿಜ್ಞೆ ಮಾಡಿಬಿಟ್ಟಿದ್ದೀನಿ ಸರ್, ಇನ್ನು ಮುಂದೆ ಯಾವುದೇ ಥರ ಅದು ಲೈಫು ಸೂಪರಾಗಿ ಇದೆ.
ಬ್ಯೂಟಿಫುಲ್. ಯಾವಾಗಲೂ ಅಷ್ಟೇ ಸರ್, ಕೆಟ್ಟತನದಿಂದ ಬದುಕು ದೂರ ಆದಾಗ ಸ್ವಲ್ಪ ಬೋರ್ ಅನ್ನಿಸಬಹುದು, ಆದರೆ ನಿಜವಾದ ನೆಮ್ಮದಿ ಶುರುವಾಗೋದೇ ಅಲ್ಲಿಂದ.
ಹ್ಞೂ ಹೌದು, ಈಗ ನೆಮ್ಮದಿ ಇದೆ, ನೆಮ್ಮದಿ ಇದೆ. ಹೇಳ್ಬೇಕು ಅಂದ್ರೆ ಒಂಚೂರು ದುಡ್ಡು ಕಾಸಿಂದು ಸಮಸ್ಯೆ ಇದೆ, ಅದನ್ನ ಬಿಟ್ರೆ ಜೀವನದಲ್ಲಿ ನೆಮ್ಮದಿ ಇದೆ.
ಲಾಭ ನಷ್ಟ ಅದು ಮನುಷ್ಯ ಹುಟ್ಟಿದಾಗಲಿಂದ ಸಾಯೋವರೆಗೂ ಆ ಏರಿಳಿತ ಇದ್ದದ್ದೇ.
ಹ್ಞೂ
ಆದರೆ ಈ ಚಟಗಳಿದಾವಲ್ಲ, ಇದು ಪ್ರಕೃತಿ ನಮಗೆ ನೀಡುವಂಥದ್ದೇನಲ್ಲ, ನಾವೇ ರೂಢಿಸಿಕೊಳ್ಳುವಂಥದ್ದು, ನಾವೇ ಚಪಲಕ್ಕೆ ಚಟಕ್ಕೆ ಮಾಡಿಕೊಳ್ಳುವಂತಹ ವ್ಯವಸ್ಥೆಗಳು, ಹೌದಲ್ಲ?
ನಮ್ಮ ನಮ್ಮ ಇಲಾಖೆ ನಮ್ಮ ಇಲಾಖೆ ಅಧಿಕಾರಿಗಳು ಹೇಳ್ತಾರೆ, ಡಿ ಎಫ್ ಇಂದ ಹಿಡಿದು ಎ ಸಿ ಎಫ್ ರೇಂಜ್ ಎಲ್ಲ ಹೇಳ್ತಾರೆ, ಒಳ್ಳೆ ಹುಡುಗ ಒಳ್ಳೆ ಹುಡುಗ ಅಂತಾರೆ. ಹಾಗಾಗಿ ಪರವಾಗಿಲ್ಲ, ನಾವು ಚೆನ್ನಾಗೇ ಇದ್ದೀವಿ ಅವ್ರ ಹತ್ರ.
ಒಳ್ಳೆಯದಾಗಲಿ ಸರ್. ಹ್ಞೂ ನಿಮ್ಮ ದಾಂಪತ್ಯ ಜೀವನ ಹೊಸ ಹೊಸದಾಗಿ ಶುರುವಾಗಿದೆ, ನಿಮಗಿಬ್ಬರಿಗೂ ಶುಭವಾಗಲಿ.
ಹಂಗಾಗಿ ಅದು ಕಾರ್ಯಕ್ರಮನು ಕೆಲವ್ರಿಗೆ. ಹ್ಞೂ ಹೌದು,
ಆ ತಾಯಿ ಜೊತೆ ಮಾತಾಡ್ತೀನಿ, ಅವರನ್ನು ಕೇಳಿದೆ ಅಂತ ಹೇಳಿ.
thank you sir. Okay sir.
ನಿಮ್ಮಿಬ್ಬರಿಗೂ ಶುಭವಾಗಲಿ, ನಿಮ್ಮ ಕೆಲಸದಲ್ಲಿ ಯಶಸ್ಸಾಗಲಿ, ಭಗವಂತ ನಿಮ್ಮನ್ನು ಚೆನ್ನಾಗಿಡಲಿ.
ಹಾಂ, ಓಕೆ.
ಹ್ಞೂ ಶುಭವಾಗಲಿ.
ಹ್ಞೂ, thank you sir.
ನೋಡಿ, ಇವರಿಗೆ ಮೂವತ್ತೇಳು ವರ್ಷ, ಈಗ ಮದುವೆ ಆಗಿದ್ದಾರೆ. ಈ ವಿಚಾರದಲ್ಲಿ ನನಗೊಂದು ಸಂಗತಿ ನೆನಪಾಯಿತು. ಇಪ್ಪತ್ತೈದು ಆಯಿತು, ಮೂ ಇಪ್ಪತ್ತಾರು ಆಯಿತು, ಇಪ್ಪತ್ತೇಳು ಆಯಿತು, ಅಯ್ಯೋ ಹೆಣ್ಣು ಸಿಕ್ಕಿಲ್ವಲ್ಲ ಅಂತ ಅಳೋರು ತುಂಬ ಜನ ಇದ್ದಾರೆ. ಅದಕ್ಕೆ ಡಿಪ್ರೆಷನ್ಗೆ ಹೋದವರು ಇದ್ದಾರೆ, ಅದಕ್ಕೆ ಸತ್ತೋರಿದ್ದಾರೆ. ಹಾಗಾಗಿ ನೋಡಿ, ಮೂವತ್ತೇಳು ವರ್ಷ ಫೈನ್, ಅವ್ರ ಬದುಕಲ್ಲಿ ಏನು ನಡೀತೋ ಗೊತ್ತಿಲ್ಲ. ಈಗಲೂ ಅವರಿಗೆ ಹೆಣ್ಣು ಸಿಕ್ಕಿದ್ದೆ, ಹೆಣ್ಣು ಸಿಕ್ಕಿದೆ, ಮದುವೆ ಆಗಿದ್ದಾರೆ, ಚೆನ್ನಾಗಿದ್ದಾರೆ. ಹ್ಞೂ ಧೃತಿಗೆಡಬೇಡಿ, don't give up. ಒಳ್ಳೆಯದಾಗಲಿ. ಈಗ ಮುಂದಿನ ಕರೆ ತಗೊಳ್ಳೋಣ.
ಹಲೋ.